ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada season ಹನ್ನೆರಡರಲ್ಲಿ ನಾಲ್ಕನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಒಟ್ಟು ಏಳು ಮಂದಿ ನಾಮಿನೇಟ್ ಆಗಿದ್ದು, ಅದರಲ್ಲಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರಿಗೆ ಹೆಚ್ಚು ನಾಮಿನೇಷನ್ಗಳು ಬಂದಿವೆ. ಕಳೆದ ವಾರದ ರಕ್ಷಿತಾ ಶೆಟ್ಟಿ ಜೊತೆಗಿನ ಜಗಳವೇ ಇದಕ್ಕೆ ಮೂಲ ಕಾರಣ ಎಂಬುದು ಸ್ಪರ್ಧಿಗಳು ನೀಡಿದ ಕಾರಣಗಳಿಂದ ಗೊತ್ತಾಗಿದೆ. ನಾಮಿನೇಟ್ ಆದವರು ಯಾರು, ಮಾಡಿದವರು ಯಾರು, ಇಲ್ಲಿದೆ ಸಂಪೂರ್ಣ ಮಾಹಿತಿ, ನೋಡೋಣ ಬನ್ನಿ. ಮೊದಲನೇದಾಗಿ ರಾಶಿಕಾ ಶೆಟ್ಟಿ ಅವರು ಕಾವ್ಯ ಮತ್ತು ರಕ್ಷಿತಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಕಾಯ ಕಾವ್ಯ ಶೈವ ಅವರು ಒಂಟಿಯಾದ ಮೇಲೆ ಡಲ್ ಆಗಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಎಂಬ ಕಾರಣ ನೀಡಿದ್ದಾರೆ. ಜಾಹ್ನವಿ, ಗಿಲ್ಲಿ ಮತ್ತು ರಕ್ಷಿತಾ ನಿನಗಿಂತ ನಾನು ದೊಡ್ಡವಳು ಅಂತ ಹೇಳಿದರೂ ಗಿಲ್ಲಿ ನಟ ಗೌರವ ಕೊಡಲ್ಲ. ರಕ್ಷಿತಾ ಶೆಟ್ಟಿ ಟಾಸ್ಕ್ ಬ್ರೇಕ್ ಮಾಡಿದ್ದಾರೆ ಅನ್ನೋ ಕಾರಣ ನೀಡಿದ್ದಾರೆ. ಧ್ರುವಂತ್ ಅವರು ಗಿಲ್ಲಿ ಮತ್ತು ಧನುಷ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಗಿಲ್ಲಿ ಇಲ್ಲದೆ ಇರೋದನ್ನ ಹೇಳ್ತಾರೆ, ಇನ್ನೊಬ್ಬರಿಗೆ ಹರ್ಟ್ ಆಗೋ ಥರ ನಡ್ಕೊತಾರೆ. ಧನುಷ್ ಅವರು ತುಂಬ ಸೇಫ್ ಆಗಿ ಆಟ ಆಡ್ತಾ ಇದ್ದಾರೆ, ಅಟೆನ್ಷನ್ ಸಿಗುವ ಕಡೆ ಹೋಗ್ತಾರೆ ಅಂತ ಕಾರಣ ನೀಡಿದ್ದಾರೆ ಧ್ರುವಂತ್ ಅವರು. ಸ್ಪಂದನ ಸ್ಪಂದನ ಅವರು ಅಶ್ವಿನಿ ಮತ್ತು ಜಾಹ್ನವಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಗೌಡ ಮೇಲೆ ಒಂದು ಇಮೇಜ್ ಇತ್ತು, ಕಳೆದ ವಾರದ ಘಟನೆಯಿಂದ ಅದು ಹೋಯ್ತು. ಜಾಹ್ನವಿ ಅವರಿಂದ ಮನೆಯಲ್ಲಿ ಗೊಂದಲ ಕ್ರಿಯೇಟ್ ಆಯಿತು ಎಂಬ ಕಾರಣ ಸ್ಪಂದನ ಅವರು ನೀಡಿದ್ದಾರೆ. ಧನುಷ್ ಧನುಷ್ ಅವರು ಅಶ್ವಿನಿ ಮತ್ತು ಜಾಹ್ನವಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಕಳೆದ ವಾರ ಅಶ್ವಿನಿ ಅವರು ಮಾಡಿದ್ದು ಜಾಸ್ತಿ ಎನ್ನಿಸಿತ್ತು. ಜಾಹ್ನವಿ ಅವರು ಇನ್ನೊಬ್ಬರ ಅಭಿಪ್ರಾಯವನ್ನು ಕೇಳಿಸಿಕೊಳ್ಳುವುದನ್ನು ಕಲಿಯಬೇಕು, ಅವರು ಅತಿರೇಕ ಮಾಡ್ತಾರೆ ಎಂದು ಅವರ ಕಾರಣ ನೀಡಿದ್ದಾರೆ. ಕಾವ್ಯ ಕಾವ್ಯ ಅವರು ರಾಶಿಕಾ ಮತ್ತು ಅಶ್ವಿನಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಅವರು ಗೆಜ್ಜೆ ನಾನು ಕೇಳಿದರೂ ಒಪ್ಪಿಕೊಳ್ಳಲಿಲ್ಲ. ರಾಶಿಕಾ ಶೆಟ್ಟಿಗೆ ಬೇರೆಯವರ ಸಪೋರ್ಟ್ ಬೇಕೇ ಬೇಕು. ಅಭಿ ಅಭಿ ಅವರು ಅಶ್ವಿನಿ ಮತ್ತು ಜಾಹ್ನವಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇವರುಗಳು ವಿಷಯವನ್ನು ತಿರುಚುತ್ತಾರೆ ಎಂಬ ಕಾರಣ ನೀಡಿದ್ದಾರೆ. ಮಲ್ಲಮ್ಮ ಮಲ್ಲಮ್ಮ ಅವರು ಗಿಲ್ಲಿ ಮತ್ತು ಅಶ್ವಿನಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಗಿಲ್ಲಿ ನಟ ನಗುತ್ತಲೇ ಸುಳ್ಳು ಹೇಳ್ತಾನೆ, ನಾವು ಹತ್ತು ಸಲ ಬಾತ್ರೂಮ್ಗೆ ಹೋಗ್ತೀವಿ ಅಂತ ಅಶ್ವಿನಿ ಗೌಡ, ಆದರೆ ನಾವು ಹೋಗಿಲ್ಲ, ಆದರೂ ಅವರು ಸುಳ್ಳು ಹೇಳಿದರು ಎಂಬ ಕಾರಣ ನೀಡಿದ್ದಾರೆ ಮಲ್ಲಮ್ಮ ಅವರು. ಕಾಕ್ರೋಚ್ ಸುಧಿ ಕಾಕ್ರೋಚ್ ಸುಧಿ ಅವರು ಧ್ರುವಂತ್ ಹಾಗೂ ರಾಶಿಕಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಧ್ರುವಂತ್ ಕುರಿತು ವಿಚಾರದಲ್ಲಿ ಸುದೀಪ್ ಅವರ ಮುಂದೆ ನಾನು ಸತ್ಯವನ್ನೇ ಹೇಳಿದೆ, ಆದರೆ ಧ್ರುವ ಅಣ್ಣ ವ್ಯಕ್ತಿ ಥರ ನಡೆದುಕೊಂಡು ನಾನು ಅದೃಷ್ಟದಿಂದ ಇಲ್ಲಿದ್ದೇನೆ ಅಂತ ರಾಶಿಕಾ ಶೆಟ್ಟಿ ಹೇಳ್ತಾರೆ ಅಂತ ಕಾರಣ ಕೊಟ್ಟಿದ್ದಾರೆ ಕಾಕ್ರೋಚ್ ಸುಧಿ ಅವರು. ರಕ್ಷಿತಾ ಶೆಟ್ಟಿ ಅವರು ರಾಶಿಕಾ ಮತ್ತು ಜಾಹ್ನವಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ರಾಶಿಕಾ ಅವರು ಪ್ರೀತಿಯಿಂದ ಹೇಳೋದಿಲ್ಲ, ಎಲ್ಲದನ್ನು ಆರ್ಡರ್ ಮಾಡ್ತಾರೆ. ಮಾತನಾಡಲು ಒಂದು ರೀತಿ ನೀತಿ ಉಂಟು. ಜಾಹ್ನವಿ ಸುಳ್ಳನ್ನು ಕೂಡ ಸಖತ್ ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ ಎಂಬ ಕಾರಣ ನೀಡಿದ್ದಾರೆ ರಕ್ಷಿತಾ ಶೆಟ್ಟಿ. ಮಾಳು ಮಾಳು ಅವರು ಗಿಲ್ಲಿ ಮತ್ತು ಅಶ್ವಿನಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಗಿಲ್ಲಿ ಅವರ ಆಟ ಕಮ್ಮಿ ಆಗಿದೆ. ಹಿಂದೆ ನೋಡಿದ ಗಿಲ್ಲಿ ಈಗ ಕಾಣಿಸ್ತಾ ಇಲ್ಲ. ರಾಜಮಾತೆ ಆಗಿದ್ದಾಗ ಅಶ್ವಿನಿ ಅವರ ಆಟ ಚೆನ್ನಾಗಿತ್ತು, ಆದರೆ ಈಗ ಅದು ಕಾಣಿಸ್ತಾ ಇಲ್ಲ ಎಂಬ ಕಾರಣ ನೀಡಿದ್ದಾರೆ. ಚಂದ್ರಪ್ರಭಾ ಅಶ್ವಿನಿ ಮತ್ತು ಜಾಹ್ನವಿ. ಅಶ್ವಿನಿಯವರು ಜಾಹ್ನವಿಯವರನ್ನು ಹೊರಗೆ ಇಡಬೇಕು, ಅವರಿಂದ ದೂರ ಇರಬೇಕು. ರಕ್ಷಿತಾ ಕಣ್ಣಲ್ಲಿ ಜಾಹ್ನವಿ ನೀರು ಹಾಕಿಸಿದರೆ ಎಂಬ ಕಾರಣ ಚಂದ್ರಪ್ರಭಾ ಅವರು ನೀಡಿದ್ದಾರೆ. ಗಿಲ್ಲಿ ನಟ ಗಿಲ್ಲಿ ನಟ ಅವರು ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಧ್ರುವಂತ್ ಅವರು ಕಾಮಿಡಿಯನ್ನು ಕೂಡ ಸೀರಿಯಸ್ ಆಗಿ ತಗೋತಾರೆ. ಮನೆಗೆ ಹೊಸಬರು ಬಂದಾಗ ಅವರ ಜೊತೆ ಮಾತನಾಡಲು ಒಂದು ರೀತಿ ಇರುತ್ತದೆ. ಆದರೆ ರಘು ಬಂದಾಗ ಅಶ್ವಿನಿ ಗೌಡ ಜೋರು ಧ್ವನಿಯಲ್ಲಿ ಮಾತನಾಡುವ ಅವಶ್ಯಕತೆ ಇರಲಿಲ್ಲ ಎಂಬ ಕಾರಣದಿಂದಾಗಿ ಗಿಲ್ಲಿ ನಟ ಅವರು ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅವರು ಗಿಲ್ಲಿ ಮತ್ತು ಸ್ಪಂದನಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ನನಗೆ ಇಷ್ಟೊಂದು ನಾಮಿನೇಷನ್ ಬರಲು ಗಿಲ್ಲಿ ನಟ ಕಾರಣ. ಕೆಟ್ಟದ್ದಕ್ಕೆ ಸ್ವಾರ್ಥಕ್ಕೆ ಸ್ಟ್ಯಾಂಡ್ ತಗೊಂತಾನೆ. ನಾವು ಮಾಡಿದ ತಪ್ಪನ್ನು ಪ್ರೀತಿಯಿಂದ ಮುಗಿಸಿದ್ದೀವಿ, ಆದರೂ ಅದನ್ನು ಪದೇ ಪದೇ ತಿವಿಯುತ್ತಿದ್ದಾನೆ ಸ್ಪಂದನಾ ಅನ್ನೋ ಕಾರಣ ನೀಡಿದ್ದಾರೆ ಅಶ್ವಿನಿ ಗೌಡ. ರಘು ಜಾಹ್ನವಿ ಮತ್ತು ಗಿಲ್ಲಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಜಾಹ್ನವಿ ಅವರು ತುಂಬ ಓಪನ್ ಅಪ್ ಆಗಬೇಕು, ಇಲ್ಲಿ ಅವರು ಕಳೆದು ಹೋಗಿದ್ದಾರೆ. ಗಿಲ್ಲಿ ನನಗೆ ಇಷ್ಟ, ಆದರೂ ಕಾಮಿಡಿ ಮೂಲಕ ಬೇರೆಯವರನ್ನು ಡಮ್ಮಿ ಮಾಡೋದು, ಅವಮಾನ ಮಾಡೋದು ನನಗೆ ಇಷ್ಟವಾಗಲ್ಲ ಎಂಬ ಕಾರಣ ನೀಡಿದ್ದಾರೆ ರಘು ಅವರು. ರೀಶಾ ಗೌಡ ರೀಶಾ ಗೌಡ ಅವರು ಸ್ಪಂದನಾ ಮತ್ತು ಜಾಹ್ನವಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಸ್ಪಂದನಾ ಅವರ ಮುಖವಾಡ ಕಳಚಿ ಬೀಳಬೇಕು, ಜಾಹ್ನವಿ ಅವರು ತಮ್ಮ ಮಾತನ್ನು ತಾವು ಹೇಳ್ತಾ ಇಲ್ಲ ಅನ್ನೋ ಕಾರಣ ನೀಡಿದ್ದಾರೆ ರೀಶಾ ಗೌಡ. ಸೂರಜ್ ಸಿಂಗ್ ಧ್ರುವಂತ್ ಮತ್ತು ಗಿಲ್ಲಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಧ್ರುವಂತ್ ಅವರು ಇಮೇಜ್ ಹಾಳಾಗುತ್ತಿದೆ ಎಂದಿದ್ದಾರೆ. ಅಷ್ಟೊಂದು ಸೆನ್ಸಿಟಿವ್ ಆಗುವ ಅವಶ್ಯಕತೆ ಇಲ್ಲ, ಈ ಶೋಗೆ ಅದು ಸೂಟ್ ಆಗಲ್ಲ. ಗಿಲ್ಲಿ ನಟ ಇನ್ನೊಬ್ಬರನ್ನು ಹೀಯಾಳಿಸಿ ಕಾಮಿಡಿ ಮಾಡ್ತಾರೆ ಅನ್ನೋ ಕಾರಣ ನೀಡಿದ್ದಾರೆ ಸೂರಜ್ ಸಿಂಗ್ ಅವರು. ಈ ವಾರದ ನಾಮಿನೇಟ್ ಆಗಿದ್ದವರು ಯಾರೆಂದರೆ ಅಶ್ವಿನಿ ಗೌಡ, ಜಾಹ್ನವಿ, ಗಿಲ್ಲಿ ನಟ, ರಾಶಿಕಾ ಶೆಟ್ಟಿ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ಸ್ಪಂದನಾ ಸೋಮಣ್ಣ ಅವರು ಸೇರಿ ಎಂಟು ಜನರ ಏಳು ಜನರು ನಾಮಿನೇಟ್ ಆಗಿದ್ದಾರೆ. ಈ ನಾಮಿನೇಟ್ ಪ್ರಕ್ರಿಯೆಯಲ್ಲಿ ನಿಮ್ಮ ವೋಟ್ ಯಾರಿಗಾಗಿ, ನಿಮ್ಮ ನೆಚ್ಚಿನ ನಟ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ನೆಚ್ಚಿನ ನಟರಿಗೆ ವೋಟ್ ಮೂಲಕ ಗೆಲ್ಲಿಸಿ. ಎಲ್ಲರಿಗೂ ಧನ್ಯವಾದಗಳು.